ನಮಸ್ಕಾರ, Avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತೊಂದು ಸೂಪರ್ ಆದ ಒಂದು ಬ್ಯಾಗನ್ನು ಹೊಲಿಯೋಣ. ಬ್ಯಾಗ್ ಅಂದರೆ ನಾರ್ಮಲ್ ನಮ್ಮ ಫ್ಯಾನ್ಸಿ ಐಟಮ್ಗಳನ್ನು ಇಟ್ಕೊಂಡು ಹೋಗುವಂಥ ಬ್ಯಾಗ್ಗಳಲ್ಲ. ನಾವಿವತ್ತು ಸ್ಲಿಪ್ಪರನ್ನು ಹಾಕುವಂತಹ, ನಮ್ಮ ಸ್ಲಿಪ್ಪರ್ ಜೊತೆಗೆ ಮಕ್ಕಳ ಸ್ಲಿಪ್ಪರು ಒಂದೆರಡು ಎಕ್ಸ್ಟ್ರಾ ನಾವು ಹೊರಗಡೆ ಹೋಗಬೇಕಾದ್ರೆ ಹಾಕ್ಕೊಂಡು ಹೋಗುವಂಥ ಸಿಂಪಲ್ ಆದ ಒಂದು ಬ್ಯಾಗನ್ನು ನಾನು ಹೊಲಿದು ತೋರಿಸ್ತಾ ಇದ್ದೀನಿ. ಇದಕ್ಕೂ ಮುಂಚೆ ನಾನು ಜಿಪ್ಪನ್ನು ಹಾಕಿ ಹೇಗೆ ಶೂವನ್ನು ಹಾಕಲಿಕ್ಕೆ ಬ್ಯಾಗನ್ನು ಹೊಲಿಬೇಕು ಅಂತ ತೋರಿಸಿದ್ದೀನಿ. ಅದರೊಳಗಡೆ ಕಾಮೆಂಟ್ ಹಾಕಿದ್ರು, ಜಿಪ್ ಇಲ್ಲ ಅಂತಂದರೆ ಯಾವ ರೀತಿಯಾಗಿ ನಾವು ಇದನ್ನು ಹೊಲ್ಕೊಬೇಕು, ಜಿಪ್ ಇಲ್ಲದೆ ಏನು ಮಾಡೋದು ಅಂತ ಕೇಳಿದರು. ಅದಕ್ಕಾಗಿ ನಾನು ಇವತ್ತು ಜಿಪ್ಪನ್ನು ಹಾಕದೆ ಒಂದು ಬ್ಯಾಗನ್ನು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನೀವು ನಮ್ಮ ಫೇಸ್ಬುಕ್ ಪೇಜಲ್ಲಿ ನಮ್ಮ ವೀಡಿಯೋಗಳನ್ನು ನೋಡ್ತಾ ಇದ್ದೀರಾ ಅಂತ ಆದರೆ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಲಿಕ್ಕೆ ಮರಿಬೇಡಿ. ನಮ್ಮ ಇನ್ನೆರಡು ಯೂಟ್ಯೂಬ್ ಚಾನಲ್ ಮಾರಂಗೋಲಿ ಮತ್ತು ಅವನಿ ಆಲ್ ಇನ್ ಒನ್, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾನಿಲ್ಲಿ ಎರಡು ಪೀಸ್ ಬಟ್ಟೆಯನ್ನು ತಗೊಂಡಿದ್ದೀನಿ. ಯಾವ ಅಳತೆಯನ್ನು ತಗೊಂಡಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ ಬನ್ನಿ. ಉದ್ದ ಬಂದು ಹದಿನೈದು ಇಂಚನ್ನು ತಗೊಂಡಿದ್ದೀನಿ. ಇಷ್ಟು ದೊಡ್ಡಕ್ಕೆ ಬೇಕಾಗೋದಿಲ್ಲ, ಆದರೂ ಕೂಡ ನಾನು ಇಷ್ಟು ದೊಡ್ಡಕ್ಕೆ ಹೊಲಿತಾ ಇದ್ದೀನಿ. ನಮ್ಮದು ಒಂದೇ ಸ್ಲಿಪ್ಪರಲ್ಲ, ಮಕ್ಕಳ ಸ್ಲಿಪ್ಪರನ್ನು ಕೂಡ ತುಂಬಿಕೊಂಡು ಒಟ್ಟಿಗೆ ಹೋಗ್ಬೋದು ಅನ್ನೋದಕ್ಕಾಗಿ. ಇಲ್ಲಿ ಹದಿಮೂರು ಇಂಚನ್ನು, ಹದಿಮೂರುವರೆ ಇಂಚು ಅಳತೆಯ ಬಟ್ಟೆಯನ್ನು ತಗೊಂಡು ಹದಿಮೂರುವರೆ ಮತ್ತು ಹದಿನೈದು ಇಂಚಿನ ಬಟ್ಟೆಯನ್ನು ತಗೊಂಡಿದ್ದೀನಿ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಈಗ ಈ ಬಟ್ಟೆಯನ್ನು ನಾವು ಉಲ್ಟಾ ಪಲ್ಟಾ ಮಾಡ್ಕೊಳ್ಳೋಣ. ಉಲ್ಟಾ ಮಾಡಿಕೊಂಡು ಹೀಗೆ ಇಲ್ಲಿಂದ ಇಲ್ಲಿವರೆಗೂ ಕೂಡ ಇಲ್ಲಿ ಒಂದು ಎರಡು ಇಂಚನ್ನು ಬಿಡಿ, ಇಲ್ಲಿವರೆಗೂ ಕೂಡ ಸ್ಟಿಚ್ ಮಾಡಬೇಕು. ಇದಿಷ್ಟನ್ನು ಬಿಡೋಣ, ಒಂದು ನಾಲ್ಕು ಇಂಚ್ ಅಂತಲೇ ಅಂದ್ಕೊಳ್ಳಿ. ನಾಲ್ಕು ಇಂಚನ್ನು ಬಿಡಿ. ಯಾಕೆ ಬಿಟ್ಟಿದ್ದೀನಿ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ನಾಲ್ಕು ಇಂಚನ್ನು ಬಿಟ್ಟು ಪೂರ ಮೂರು ದಿಕ್ಕನ್ನು ನಾವು ಸ್ಟಿಚ್ ಮಾಡಿಕೊಂಡು ತರೋಣ. ಈಗ ನಾನೀಗ ಸ್ಟಿಚ್ ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಈಗ ಸುತ್ತಲೂ ಹೊಲ್ಕೊಂಬಂದು ಆಯಿತು. ಈಗ ಇದರಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ಜಸ್ಟ್ ಹೀಗೆ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇಲ್ಲಿ ಹೀಗೆ ಮಡಚಿ ಹೊಲಿಬೇಕು.
ಇಲ್ಲಿವರೆಗೆ ಸ್ಟಿಚ್ ಮಾಡಿಕೊಂಡು ಈ ಕಡೆಯೂ ಕೂಡ ಅದೇ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಇಲ್ಲಿ ಈ ರೀತಿಯಾಗಿ ಹೊಲಿಯೋದ್ರಿಂದ ಇಲ್ಲಿ ಫಿನಿಶಿಂಗು ಕೂಡ ಚೆನ್ನಾಗಿ ಬರುತ್ತೆ. ನಾವೀಗ ಏನು ಮಾಡೋಣ ಅಂದರೆ ಅಲ್ಲಿ ಮೇಲ್ಗ ಮೇಲ್ಗಡೆ ಇಲ್ಲಿ ಇರಲಿ, ಇಲ್ಲಿ ಕೆಳಗಡೆ ಏನು ಮಾಡೋಣ ಅಂತಂದರೆ ಜಸ್ಟು ಹೀಗೆ ಫೋಲ್ಡ್ ಮಾಡ್ಕೊಳ್ಳೋಣ. ಫೋಲ್ಡ್ ಮಾಡಿಕೊಂಡು ಇಲ್ಲಿ ನಾವು ಏನು ಸ್ಟಿಚ್ ಇದೆಯಲ್ಲ, ಇಲ್ಲಿ ಇಲ್ಲಿ ಮೇಲ್ಗಡೆ ಮತ್ತು ಕೆಳಗಡೆ ಸೇಮ್ ಬಂದಿರುತ್ತಲ್ಲ, ಆ ಸ್ಟಿಚ್ಚಿಂದ ಒಂದೂವರೆ ಇಂಚಿಗೆ ನಾವು ಮಾರ್ಕನ್ನು ಮಾಡೋಣ. ಈ ಕಡೆ ಮೇಲ್ಗಡೆನೂ ಅಷ್ಟೇ ಒಂದೂವರೆ ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಳೋಣ. ಇಲ್ಲೊಂದು ಹೀಗೆ ಪ್ಲಸ್ ಸ್ಕ್ವೇರ್ ಬಾಕ್ಸನ್ನು ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋಣ. ಹೀಗೆ ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಕೆಳಗಡೆ ನಾವು ಚಪ್ಪಲಿಯನ್ನು ಹಾಕಿದ್ರೂ ಕೂಡ ನೀಟಾಗಿ ಕೂತ್ಕೊಳ್ಳುತ್ತೆ. ಅದಕ್ಕಾಗಿ ಈಗ ನಾರ್ಮಲ್ಲಾಗಿ ಸ್ಟಿಚ್ ಮಾಡೋ ರೀತಿಯಲ್ಲಿ ಹೀಗೆ ಓಪನ್ ಮಾಡಿಕೊಂಡು ಇಲ್ಲಿ ಮತ್ತು ಈ ಕಡೆಯೂ ಅಷ್ಟೇ ಓಪನ್ ಮಾಡಿಕೊಂಡು ಇಲ್ಲಿ ಸ್ಟಿಚ್ಚನ್ನು ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಈ ಕಡೆ ಈ ಕಡೆ ಎರಡು ಕಡೆ ಸ್ಟಿಚ್ ಮಾಡಿ ಆಯಿತು. ನಾನು ಈಗ ಎಲ್ಲ ಕಡೆಯೂ ಕೂಡ ಎರಡು ಸ್ಟಿಚ್ಚನ್ನು ಹಾಕಿದ್ದೀನಿ. ಎಲ್ಲ ಕಡೆಯೂ ಎರಡು ಹೊಲಿಗೆಯನ್ನು ಹಾಕ್ಕೊಳ್ಳಿ, ಆವಾಗ ನಮಗೆ ಬಾಳಿಕೆ ಚೆನ್ನಾಗಿ ಬರುತ್ತೆ. ಹಾಂ, ಈಗ ನೋಡಿ ಇಲ್ಲೊಂದು ಕೆಳಗಡೆ ಚಂದವಾಗಿ ಬ್ಯಾಗ್ ರೀತಿಯಲ್ಲಿ ಬಂತು. ಈಗ ನಾವು ಇಷ್ಟೇ ಮಾಡಿಬಿಟ್ಟು ಇಲ್ಲಿ ಜಸ್ಟ್ ಸುಮ್ಮನೆ ಹಿಂಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ರೆ ನಮಗೆ ಅದನ್ನು ಹಾಕ್ಕೊಂಡು ಹಿಡ್ಕೊಳ್ಳಿಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ. ನಾವಿಲ್ಲಿ ಜಿಪ್ಪನ್ನು ಕೂಡ ಹಾಕ್ತಾಯಿಲ್ಲ. ಅದಕ್ಕಾಗಿ ಏನು ಮಾಡಬೇಕು ಅಂದರೆ ಲಾಡಿ ಹಾಕಲಿಕ್ಕೆ ಬರೋ ರೀತಿಯಲ್ಲಿ ನಾವೀಗ ಸ್ಟಿಚ್ ಮಾಡಬೇಕು. ಜಸ್ಟು ಒಂದು ಕ ಅರ್ಧ ಇಂಚಷ್ಟು ಹೀಗೆ ಫೋಲ್ಡ್ ಮಾಡಿಕೊಂಡು ಮತ್ತು ಒಂದು ಇಂಚು ಒಳಗಡೆ ಜಾಗ ಇರೋ ಹಾಗೆ, ಅಂದರೆ ನಮಗೆ ಲಾಡಿಯನ್ನು ಪೋಣಿಸ್ಲಿಕ್ಕೆ ಬರೋ ರೀತಿಯಲ್ಲಿ ಮೇಲ್ಗಡೆಯಿಂದ ಸ್ಟಿಚ್ ಮಾಡಬೇಕು. ಜಸ್ಟ್ ಹೀಗೆ ಫೋಲ್ಡು, ಆಮೇಲೆ ಈ ರೀತಿಯಾಗಿ ಒಂದು ಇಂಚಿನ ಗ್ಯಾಪಲ್ಲಿ ಸುತ್ತಲೂ ಕೂಡ ಸ್ಟಿಚ್ ಮಾಡಿಕೊಂಡು ತಗೊಬರ್ತೀನಿ. ಆಮೇಲೆ ಇದಕ್ಕೆ ನಾನು ಯಾವ ಥರ ಲಾಡಿಯನ್ನು ಹಾಕ್ತಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಉಲ್ಟಾ ಮಾಡ್ಕೊಳ್ಳೋಣ. ನಾವು ಇದರಲ್ಲಿ ಒಂದೇ ಸ್ಲಿಪ್ಪರಲ್ಲ, ಎರಡು ಜೊತೆ ಸ್ಲಿಪ್ಪರನ್ನು ಹಾಕ್ಕೊಂಡು ಹೋಗ್ಬೋದು. ಮತ್ತು ನಾವು ಈ ರೀತಿ ಸ್ಲಿಪ್ಪರ್ ಬ್ಯಾಗನ್ನು ಹೊಲಿತಾ ಏನು ಮಾಡಬೇಕಪ್ಪ ಅಂದರೆ ಸ್ವಲ್ಪ ಡಾರ್ಕ್ ಕಲರ್ ಬಟ್ಟೆಯನ್ನು ತಗೊಳ್ಳಿ. ನಾನು ಇದಕ್ಕೆ ಲಾಡಿಯನ್ನು ಈ ರೀತಿ ಲಾಡಿಯನ್ನು ಹಾಕ್ತಾಯಿದ್ದೀನಿ. ಯಾವುದೋ ಹಳೆ ಡ್ರೆಸ್ಸಿಂದು ತೆಗೆದಿಟ್ಕೊಂಡಿರೋಂಥ ಲಾಡಿ. ಅದಕ್ಕೆ ಒಂದು ಪಿನ್ನನ್ನು ಪೋಣಿಸಿ ಇದರೊಳಗಡೆ ಹಾಕ್ತಾ ಹೋಗೋದು.
ನೀವು ಈ ಥರ ಲಾಡಿಯನ್ನು, ಅಂದರೆ ಈ ರೀತಿ ಲಾಡಿ ಅಂತಲ್ಲ, ಒಟ್ಟು ಲಾಡಿಯನ್ನು ನಿಮ್ಮ ಸ್ಯಾರಿ ಪೇಟಿಕೋಟಿಗಾಗಿರ್ಬೋದು, ಹಾಗೆ ನಿಮ್ಮ ಚೂಡಿದಾರ್ಗಳಿಗಾಗಿರ್ಬೋದು, ಈ ರೀತಿ ಪೌಚ್ಗಳನ್ನೆಲ್ಲ ಹೊಲಿದಾಗ ಯಾವ ರೀತಿಯಾಗಿ ಯಾವ ಮೆಥಡನ್ನು ಯೂಸ್ ಮಾಡ್ತೀರಾ? ನಾನೀಗಿಲ್ಲಿ ಪಿನ್ನನ್ನು ಹಾಕಿದೆ, ನೀವು ಹೇಗೆ ಒಳಗಡೆ ಹಾಕ್ತೀರಾ ಲಾಡಿಯನ್ನು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಈಗ ಪಿನ್ನನ್ನು ತೆಗೆದು ಇದನ್ನು ದೊಡ್ಡ ಮಾಡಿದ್ರೆ ಆಯಿತು. ಈ ರೀತಿಯಾಗಿ ಒಂದು ಹಾಕ್ಬೋದು. ಇನ್ನೊಂದು ನಾವು ದೊಡ್ಡ ಸೂಜಿಯನ್ನು ತಗೊಂಡು ತೆಗೆದುಕೊಂಡು ಹಾಕ್ಬೋದು. ಮತ್ತು ಲಾಡಿ ಹಾಕಲಿಕ್ಕೆ ಅಂತ ಒಂದು ಥರದ್ದು ಸೂಜಿ ಸಿಗುತ್ತೆ, ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಎಲ್ಲರೂ ತೋರಿಸ್ತೀನಿ. ಆ ರೀತಿದನ್ನು ಆ ರೀತಿದನ್ನು ಕೂಡ ಯೂಸ್ ಮಾಡಬಹುದು. ನೋಡಿ, ಹೀಗೆ ಹಾಕ್ಕೊಳ್ಳೋದು ಲಾಡಿಯನ್ನು. ಈಗ ನಾವೇನು ಮಾಡೋಣ, ಇದಕ್ಕೆ ಸ್ಲಿಪ್ಪರನ್ನು ಹಾಕಿ ನಿಮಗೆ ತೋರಿಸ್ತೀನಿ. ನೋಡಿ, ಈಗ ನಮ್ಮದು ಯಾವ ಥರ ಸ್ಲಿಪ್ಪರ್ ಇದೆಯೋ ಅದನ್ನು ಹೀಗೆ ಒಳಗಡೆ ಹಾಕ್ಕೊಂಡು ಬ್ಯಾಗಿಗೆ ಹಾಕ್ಕೊಬೋದು. ಮತ್ತು ಮಕ್ಕಳ ಸ್ಲಿಪ್ಪರು ಇದ್ದರೂ ಕೂಡ ಮಕ್ಕಳ ಸ್ಲಿಪ್ಪರನ್ನು ಇದರ ಒಳಗಡೆನೆ ಹೀಗೆ ಹಾಕ್ಕೊಬೋದು. ಹೀಗೆ ಹಾಕ್ಕೊಂಡು ನಾವು ಬ್ಯಾಗಿಗೆ ಹಾಕ್ಕೊಳ್ಳೋದ್ರಿಂದ ಈಸಿಯಾಗಿ ಇದಾಗುತ್ತೆ. ನೋಡಿ, ಹೀಗೆ ಮಾಡಿ ಇಲ್ಲೊಂದು ನಾರ್ಮಲ್ ಈ ರೀತಿ ನಾಟನ್ನು ಹಾಕ್ಕೊಬಿಟ್ರೆ ಆಯಿತು ಅಲ್ವಾ? ನೋಡಿ, ಎಷ್ಟು ಚೆನ್ನಾಗಿ ಒಂದೇ ಕಡೆಯಲ್ಲಿ ನಮ್ಮ ಸ್ಲಿಪ್ಪರ್ಗಳು ಒಳಗಡೆ ಚೆನ್ನಾಗೇ ಇರುತ್ತೆ. ಇನ್ನೊಂದೇನಪ್ಪ ಅಂತಂದರೆ, ನಾವು ಸ್ಲಿಪ್ಪರನ್ನು ಹಾಗೆ ಸ್ಟ್ಯಾಂಡಲ್ಲಿ ಇಟ್ಟಿರ್ತೀವಿ, ಧೂಳು ಬಂದು ಧೂಳು ಹಿಡಿಯೋ ಸಾಧ್ಯತೆಯೂ ಜಾಸ್ತಿ ಇರುತ್ತೆ. ಈ ರೀತಿಯಾಗಿ ಹಾಕಿಡೋದ್ರಿಂದ ನಾವು ಬಾಕ್ಸ್ ಬಾಕ್ಸ್ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಈ ರೀತಿಯಾಗಿ ಬ್ಯಾಗ್ ಮಾಡಿಕೊಂಡು ಹಾಕಿಟ್ಕೊಳ್ಳೋದ್ರಿಂದ ನಮ್ಮ ಸ್ಲಿಪ್ಪರ್ ಆಗಿರ್ಬೋದು, ಮಕ್ಕಳ ಶೂ, ಅಪರೂಪಕ್ಕೆ ಹಾಕುವಂಥ ಸ್ಲಿಪ್ಪರ್ಗಳನ್ನೆಲ್ಲ ಈ ರೀತಿಯಾಗಿ ನಾವು ಸ್ಟೋರ್ ಮಾಡೋದ್ರಿಂದ ನಮ್ಮ ಸ್ಲಿಪ್ಪರ್ ಕೂಡ ಧೂಳಾಗೋದು ತಪ್ಪುತ್ತೆ, ಚೆನ್ನಾಗೆ ಕೂಡ ಬಾಳಿಕೆ ಬರುತ್ತೆ. ನಿಮಗೆ ಈ ಸಿಂಪಲ್ ಆದ ಬ್ಯಾಗ್ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ನೀವು ಫಾಲೋ ಮಾಡಿಲ್ಲ ಅಂತಂದರೆ ಪ್ಲೀಸ್ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಚ್ಚ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.